ಹಾಯ್ ಹಲೋ ಎಲ್ಲಿಗೂ ನಮಸ್ಕಾರ. Welcome back to Jnana Deeksha in Kannada. ಇವತ್ತಿನ ವಿಡಿಯೋದಲ್ಲಿ ನಾವು ಷಟ್ಪದಿಯ ಅರ್ಥ ಮತ್ತು ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಷಟ್ಪದಿಯ ಅರ್ಥ. ಷಟ್ಪದಿ ಎಂಬುದು ಛಂದಸ್ಸಿನ ಒಂದು ಪ್ರಕಾರ. ಪದ್ಯವೊಂದರಲ್ಲಿ 6 ಪಾದಗಳಿದ್ದರೆ ಅದು ಷಟ್ಪದಿ ಎನಿಸುತ್ತದೆ. ಪಾದಗಳ ಗಣ, ಮಾತ್ರ, ಅಕ್ಷರ ವಿನ್ಯಾಸಗಳನ್ನು ಹಿಡಿದು ಬೇರೆ ಬೇರೆ ರೀತಿಯ ಪಾದಗಳುಳ್ಳಲ್ಪಟ್ಟಿದೆ. 6 ಪಾದಗಳುಳ್ಳ ಪದ್ಯವು ಷಟ್ಪದಿ ಎನಿಸಿಕೊಳ್ಳುತ್ತದೆ. ಷಟ್ಪದಿಯ ವಿಧಗಳು. ಷಟ್ಪದಿಯಲ್ಲಿ ಒಟ್ಟು 6 ವಿಧಗಳಿವೆ. 1 ಶರಷಟ್ಪದಿ, 2 ಕುಸುಮ ಷಟ್ಪದಿ, 3 ಭೋಗ ಷಟ್ಪದಿ, 4 ಭಾಮಿನಿ ಷಟ್ಪದಿ, 5 ಪರಿವರ್ಧಿನಿ ಷಟ್ಪದಿ, 6 ವಾರ್ಧಕ ಷಟ್ಪದಿ. ನೋಡಿದ್ರಲ್ವ ಷಟ್ಪದಿ ಅರ್ಥ ಮತ್ತು ವಿಧಗಳನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ Please Like ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಓಕೆ ಕೊಡಿ. ನಾನು ಹಾಕೋ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.